ಐದು ಸಾವಿರ ದಂಡ ಹಾಕ್ತೀವಿ ಅನ್ನೋ ಲೆವೆಲ್ಗೆ ಬಿಬಿಎಂಪಿ ಬಂದಿದೆ ಬೆಂಗಳೂರಿನ ಬಸವನಗುಡಿ ಏರಿಯಾದಲ್ಲಿ ಜನ ಇದ್ದಾರೆ ಕನಪು ಜಯನಗರ ಲಿಮಿಟ್ಸ್ ಅಲ್ಲಿ ಕನಕಪುರ ಮೇನ್ ರೋಡ್ ಕನಪುರ ಮೇನ್ ರೋಡ್ ಏನ್ ಸರ್ ನಿಮ್ ಹೆಸರು ಯಾರು ಕೊಟ್ಟಿದ್ದಾರೆ ದೇವ್ರ ಫೋಟೋ ಅಂತ ಕೇಳಿ ನಾವೇ ಆಗ್ತಾ ಇರೋ ಯಾಕೆ ಆಗ್ತಾ ಇದೇ ಅಲ್ಲಿ ಕಸ ಬೀಳ್ತಾ ಇದೆ ಕಸ ತಡೆಗಟ್ಟಕ್ಕೆ ಮಾಡ್ತಾ ಇರೋ ಕಸ ತಡೆಗಟ್ಟ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ದೇವ್ರ ಫೋಟೋ ನೋಡಿ ಯಾರು ಕಸ ಹಾಕಲ್ಲ ಪೂಜಿಸೋರು ನೀವು ನಾವ್ ಹೇಳ್ತಿ ಕೇಳ್ರಿ ನೀವು ದೇವ್ರ ಫೋಟೋನ ನಮ್ಮ ಭಾವನೆ ಧಕ್ಕೆ ಬರ್ತೀನಿ ಅಂದ್ರೆ ಹಾಕಂಗಿಲ್ಲ ಎಲ್ಲರೂ ಪೂಜೆ ಮಾಡಿ ಪೂಜೆ ಮಾಡಿ ಬಿಳ್ಬಾರ್ದು ಅಂತ ಹೇಳಿ ಕಸ ಬಿಳ್ಬಾರ್ದು ಬರ್ದ ಮತ್ತೆ ಫೋಟೋ ಹಾಕ್ತಾರ ಹೌದು ಹಾಕ್ತಾರ ಯಾವನ್ ಪರ್ಮಿಷನ್ ಕೊಡ್ರಿ ಕಳಿಸಿ ನೀವು ಕಳ್ಸಬೇಕು ಇವಾಗ ನೀವು ಕಳ್ಸಬೇಕು ನಿಲ್ಗೆ ಅದ್ ಯಾರು ಹಾಕಿದಾರ ಯಾರು ಪರ್ಮಿಷನ್ ಕೊಡ್ತಾರ ಕಳಿಸಿ ಅದ್ ಯಾರು ಬರ್ತಾರ ನೋಡ್ತೀನಿ ಕರ್ಸಿ ನಿಮಗೆ ಪರ್ಮಿಷನ್ ಕೊಟ್ಟಿದ್ದಾನ ಕರ್ಸಿ ಆ ಕರ್ಸಿ ಅವ್ರ್ ಯಾರು ಬರ್ತಾರ ಕರ್ಸಿ ಅದ್ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಯಾವ ಕಾನೂನು ಪರ್ಮಿಷನ್ ಕೊಟ್ಟರೆ ನೋಡ್ತೀನಿ ನಿಮ್ ಲೀಗಲ್ ಇದೆ ಹೋಗಿ ನನ್ನ ಮೇಲೆ ಕೇಸ್ ಮಾಡಿ ನಾನು ಹೋಗ್ತೀನಿ ಜೈಲ್ಗೆ ಮಾಡಿ

ದೇವ್ರ್ ಫೋಟೋ ಬಸ್ಕೊಳೋಕೆ ಯಾವುದಕ್ಕೂ ಪರ್ಮಿಷನ್ ಇಲ್ಲ ಕರ್ಸಿದಾಗ ಯಾವ ಕಮಿಷನ್ ನೋಡೋಣ ಅದ್ಯಾರ ಪರ್ಮಿಷನ್ ಕೊಡಿದೆ ದೇವ್ರ್ ಫೋಟೋ ಹಾಕೋದಕ್ಕೆ ಭಾರತ ಮತ್ತೆ ಫೋಟೋ ಹಾಕೋದಕ್ಕೆ ಯಾವ ಪರ್ಮಿಷನ್ ಕೊಡ ನೋಡ್ತೀನಿ ಇದನ್ನ ಕಾಂಗ್ರೆಸ್ ಸರ್ಕಾರ ಮಾಡೋದು ಇದೆಲ್ಲ ಮಾಡೋದು ಹಣ ಆಗಲ್ಲ ಅಣ್ಣ ನಾನು ಜೀವ ಕೊಡ್ತೀನಿ ಅದಕ್ಕೋಸ್ಕರ ನಾನು ರೆಡಿ ಇದೀನಿ ನಾ ಹೇ ಮುಚ್ಚ ಕೆಳಗೆ ಆಗ್ತದೆ ಅಂದರೆ ಸಂಬಳ ಕೊಟ್ಟು ನೀಟಾಗಿ ಕೇಳಿಸಿ ಕಿರು ನೀನು

ನನ್ನ ಭಾವನೆಗೆ ಧಕ್ಕೆ ಬರುತ್ತೆ ಅಂದ್ರೆ ಅದೇ ಕಾನೂನು ಬಾಹಿರ ಈಗ ನಮ್ ಕಾನೂನು ಹೇಳುತ್ತೆ ಧಾರ್ಮಿಕ ಭಾವನೆಗೆ ಧಕ್ಕೆ ಬರೋದು ಕಾನೂನು ಬಾಹಿರ ನನ್ನ ಭಾವನೆಗೆ ಧಕ್ಕೆ ಆಗುತ್ತೆ ಏನ್ ಮಾಡ್ಬೇಕು ಇವಾಗ ನಾನು ಅದಕ್ಕೋಸ್ಕರ ಪ್ರಾಣ ಕೊಡ್ತೀನಿ ಇದನ್ನ ಇದನ್ನ ಮನೇಲಿಟ್ಟು ಪೂಜೆ ಮಾಡ್ತೀನಿ ನಾನು ನಾನು ಪೂಜಾ ಮಾಡ್ತೀನಿ ಪೂಜಾ ಮಾಡೋ ದೇವ್ನ ತಗೊಂಡ್ಬಂದಿ ಕಸ ಹಾಕ್ಬೇಡಿ ಹಾಕಿದ್ರೆ ಮರ್ಯಾದಿ ನಾನ್ ಹೇಳೋದು ಹಾಕ್ರಿ ಇಷ್ಟಿ ಅರೆ ಕಸ ಹಾಕೋದಕ್ಕೆ ದೇವ್ರ ಸೂಟ ಬಳಕೆ ಮಾಡ್ಕೊಳ್ಳಿ ಯಾವಕ್ಕಾಗಿಲ್ಲ ಬಿನ್ ಇದೆಯಾ

ಯಾರು ಬರ್ತಾರಂತೆ ಪರ್ಮಿಷನ್ ಬರ್ಬೇಕು ಅದ್ ಯಾರ ಆದ್ರೂ ಕೊಟ್ಟರು ಬರ್ಬೇಕು ನಿಮಗೆ ಬರ್ಬೇಕು ಯಾವ್ತೇನೆ ಯಾವಾಗ ಬರ್ತೇನೆ ಅಂತ ಕರ್ಸಿ ಕರ್ಸಿ ಅದ್ ಪರ್ಮಿಷನ್ ಕೊಡ್ತೀರಿ ಕರ್ಸಿ ನೋಡ್ಬೇಕು ಕರ್ಸಿ ಅದ್ ಯಾವ ಪರ್ಮಿಷನ್ ಕೊಡಿದ್ರೆ ಕರ್ಸಿ ಸರ್ ಆಯ್ತು ಕರ್ಸಿ ನಿಮ್ ಕಳ್ಸ್ಬೇಕಿವಾಗ ಕರ್ಸ್ಬೇಕಷ್ಟೇ ಸುಮ್ನೆ ಕರ್ಸಬೇಕು ಕರ್ಸ್ಬೇಕು ಪರ್ಮಿಷನ್ ಇದೆ ಅಲ್ವಾ ತೋರಿಸಿ ಆಯ್ತು ಹೋಗ್ತೀನಿ ದೇಶ ಆಯ್ತು ಕಂಡು ಅಂಗ್ರಿ ಸೋತ ಇದೆ ಫೋಟೋ ಇದೆ ಕೆಸ ಹಾಕ್ಬೋದು ನಾಳೆ ಇಲ್ಲ ಈ ದೇಶದಲ್ಲಿ ಸೈರಿ ಸೈರಿ ನೀವು ಬೇರೆ ದೇಶಕ್ಕೆ ಹೋಗಿ